ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. England ವಿರುದ್ಧ Test ಸರಣಿಗೆ ಟೀಮ್ ಇಂಡಿಯಾ ಪರ ಡೆಬ್ಯೂ ಮಾಡಲು ತುದಿಗಾಲಲ್ಲಿ ನಿಂತ 23 ವರ್ಷದ ಯುವ ಆಟಗಾರ. ಅಂದರೆ ಆ ಒಂದು ಯುವ ಆಟಗಾರ ಯಾರು ಅಂತ ನಾನು ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಜೂನ್ 20ರಂದು ಭಾರತ ವರ್ಸಸ್ ಇಂಗ್ಲೆಂಡ್ ನಡುವೆ ಮೊದಲ Test ಪಂದ್ಯ ಆರಂಭ ಆಗ್ತಿದೆ. ಈ ಒಂದು ಟೆಸ್ಟ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಪರ ಕಿಂಗ್ ಕೊಹ್ಲಿ ಆಗಲಿ ರೋಹಿತ್ ಆಗಲಿ ಇರೋದಿಲ್ಲ. ಯಾಕೆಂದರೆ ಅವರು ಇತ್ತೀಚೆಗೆ Test ಕ್ರಿಕೆಟ್ಗೆ ವಿದಾಯ ಕೂಡ ಇಲ್ಲಿ ಹೇಳಿದರು. ಬಟ್ ಇದೀಗ ಈ ಒಂದು ಸ್ಟಾರ್ ಆಟಗಾರನ ಮೇಲೆ ಎಲ್ಲರ ಕಣ್ಣು ಬಿದ್ದಿದಂತಾನೆ ಹೇಳ್ಬೋದು. ಅಂದರೆ ಆಲ್ ಐಸ್ ಆನ್ ಸಾಯಿ ಅಂತಾನೆ ಇಲ್ಲಿ ಹೇಳ್ಬೋದು. ಯಾರಪ್ಪ ಅಂತಂದ್ರೆ ಸಾಯಿ ಸುದರ್ಶನ್ ಅವರು ಟೀಮ್ ಇಂಡಿಯಾಗೆ ಡೆಬ್ಯೂ ಮಾಡಲು ತುದಿಕಾಲಲ್ಲಿ ನಿಂತಿದ್ದಾರೆ. ಕೇವಲ 23 ವರ್ಷದ ಯುವ ಆಟಗಾರ. ಅಂದರೆ IPL ಅಲ್ಲಿ ಗುಜರಾತ್ ತಂಡದ ಪರ ಅದ್ಭುತ ಅಮೋಘ ಇನ್ನಿಂಗ್ಸ್ ಇವರು ಆಡಿದ್ರು. 750+ ರನ್ ಹೊಡೆದು ಇವರು ಆರೆಂಜ್ ಕ್ಯಾಪ್ ವಿನ್ನರ್ ಕೂಡ ಇಲ್ಲಿ ಆಗಿದ್ದಾರೆ. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ಇಲ್ಲಿ ಕೌಂಟಿ ಕ್ರಿಕೆಟ್ ಅಂದರೆ ಇಂಗ್ಲೆಂಡ್ನಲ್ಲಿ ಸರ್ರೆ ತಂಡದ ಪರ ಇವರು 5 ಪಂದ್ಯಗಳಲ್ಲಿ 281 ರನ್ ಹೊಡೆದ್ರು. ಅಂದರೆ ಒಂದು ಸೆಂಚುರಿ, ಒಂದು ಅರ್ಧ ಶತಕ ಸೇರಿ ಇವರು ಬೆಸ್ಟ್ 105. ಹೀಗಾಗಿ ಇವರ ಒಂದು ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಇದಕ್ಕೆ ಟೀಮ್ ಇಂಡಿಯಾಗೆ ನಂಬರ್ 3ಯಲ್ಲಿ ಇವರು ಬಂದರೆ ಒಂಥರ ಬೆಟರ್ ಇರುತ್ತೆ. ಬಟ್ ನಿಮ್ಮ ಪ್ರಕಾರ ಬರಬೇಕಾ ಬೇಡವಂತ ಕಮೆಂಟ್ ಮಾಡಿ. ಹಾಗೆ ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ನಡುವಿನ ಈ ಒಂದು Test ಸರಣಿ ಯಾರು ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.